ಧನುರ್ಮಾಸದಲ್ಲಿ ತ್ರಿರಂಗ ದರ್ಶನ ಮಾಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನುವ ಪ್ರತೀತಿ ಇದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಆದಿರಂಗನ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಮಧ್ಯರಾತ್ರಿಯಿಂದಲೇ ದೇಗುಲದ ಮುಂದೆ ಆದಿರಂಗನ ದರ್ಶನಕ್ಕೋಸ್ಕರ ಸಾಲುಗಟ್ಟಿ ಭಕ್ತರು ನಿಂತು ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಆದಿರಂಗನ ವಿಶೇಷ ದರ್ಶನಕ್ಕೆ 500 ರೂಪಾಯಿ ಟಿಕೆಟ್ ಇದ್ರೂ ಕೂಡ ಭಕ್ತರ ಜನಸಂದಣಿ ಮಾತ್ರ ಫುಲ್ ಜಾಸ್ತಿನೇ ಇದೆ. ನೋಡಿ, ಧನುರ್ಮಾಸದಲ್ಲಿ ತ್ರಿರಂಗ ದರ್ಶನ ಅಂತ ಕರೀತಾರೆ. ಅಂದ್ರೆ ಕಾವೇರಿ ನದಿ ಹಾದು ಹೋಗುವಂತಹ ಮೂರು ಸ್ಥಳಗಳಲ್ಲಿ ಶ್ರೀ ರಂಗನಾಥನ ದೇವಾಲಯವಿದೆ. ಐಲ್ಯಾಂಡ್ ರೀತಿಯಲ್ಲಿ ಕಾವೇರಿ ನದಿಯೇ ಪ್ರಾಕೃತಿಕವಾಗಿ ಐಲ್ಯಾಂಡ್ ಅನ್ನು ನಿರ್ಮಾಣ ಮಾಡಿರುತ್ತೆ. ಆ ಪ್ರಾಕೃತಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಐಲ್ಯಾಂಡ್ಗಳಲ್ಲಿ ಮೂರು ಕಡೆ ನೀವು ರಂಗನಾಥನ ದೇವಾಲಯವನ್ನು ನೋಡ್ಬೋದು. ಶ್ರೀರಂಗಪಟ್ಟಣದ ರಂಗನಾಥನ ದೇವಾಲಯವನ್ನ ಆದಿರಂಗ ಅಂತ ನಾವು ಕರಿತೀವಿ. ಶಿವನ ಸಮುದ್ರದ ಬಳಿ ಇರ್ತಕ್ಕಂಥ ರಂಗನಾಥನನ್ನ ಮಧ್ಯರಂಗ ಅಂತ ಕರಿತೀವಿ. ತಮಿಳುನಾಡಿನ ತಿರುಚಿರಾಪಲ್ಲಿಯಲ್ಲಿರ್ತಕ್ಕಂತಹ ಶ್ರೀರಂಗಂ ದೇವಾಲಯವನ್ನ ಅಂತ್ಯರಂಗ ಅಂತ ಕರಿತೀವಿ. ಒಂದೇ ದಿನ ಈ ಮೂರು ರಂಗನ ದರ್ಶನವನ್ನ ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅನ್ನುವ ನಂಬಿಕೆ ಇದೆ ಭಕ್ತರಲ್ಲಿ. ಅದರಲ್ಲೂ ಧನುರ್ಮಾಸ ಇನ್ನೇನು ಮುಗಿತಾ ಬಂತು. ಧನುರ್ಮಾಸ 14ನೇ ತಾರೀಕಿನವರೆಗೆ ಇನ್ನು 7 ದಿನ ಮಾತ್ರ, ಇನ್ನು ಒಂದು ವಾರ ಮಾತ್ರ ಬಾಕಿ ಇದೆ. ಸೊ ಅಷ್ಟರಲ್ಲಾಗಲೇ ಇದರ ದರ್ಶನ ಆಗೋಗ್ಬಿಡ್ಬೇಕು ಅಂತ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಸಣ್ಣ cinema ಹೋಗ್ತಿದ್ರು. ಸ್ವಲ್ಪ ಖಾಲಿ ಮಾಡಿ ಹೋಗೋದು.
ಕಾಲ್ ತೋರ್ಸ್ಕೊಂಬಮ್ಮ.
ಹೇಳ್ಬಿಡಿ ಮತ್ತೆ ಹೇಳ್ಬಿಡಿ ದಯವಿಟ್ಟು. ಮಧ್ಯರಂಗ.
ಇಲ್ಲ ಗುರು, ಸಣ್ಣ cinema ಆಕ್ಚುಲಿ ಬಿಡು. ಎಲ್ಲ cinema ಬರ್ಗೆಟ್ಟು ಸ್ವಲ್ಪ ಗಾಡಿ ಮಾಡಿ ನೋಡ್ಬೇಕು.
ಯನ್ಮನುಷೋ ಯಜ್ಞಬಂಧೋಕೃತಂ ಮತ್ಯಾದಶನಯಾಯಂತೆ ಯಸ್ಯ ದುರ್ಯಾಸಾಧಂ ದೇವೋ ಮತ್ತಸ್ಯ ಸದನಿಪ್ರಮಾಪ ಚತುರ್ಣೋ ಅರ್ಜನ್ನಯನ ಪ್ರಜಾನಂ ನಚ್ಛಾರತ್ನಂ ದೇವಭಕ್ತೈರಸ್ಯ ಯದ್ವಿಶ್ವೇ ಅಮೃತಾಗನ್ ವಂದ್ಯೋಸ್ಮಿತಾಜರಿತಾ ಸತ್ಯಮುಖಂ ತದಾ ಪ್ರಥಮಃ ಪಶ್ಚಾತ್ ಮಹಾಬುದ್ಧೇರಥೋ ಅಸ್ಯ ಯೋ ನಮೋ ಗುಹಮಾನೋ ಮನ್ತ್ರಾಜೋಜುಮಾನೋ ವೃಷಭಸ್ಯ ನೀಳೆ ಬೃಹದ್ದಾರ್ಥ ಪ್ರಥಮಂ ವಿಪನ್ಯಾಂ ರಥಸ್ಯ ಯೋ ನಾಮ ವೃಷಭಸ್ಯ ನೀಳೆ ಪಾರ್ಹೋ ಯುಗಾ.